Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾವು ಮನೆಗೆ ರೇಷನ್ ಬೇಕಾಗಿತ್ತು, ರೇಷನ್ ತೊಗೊಳ್ಳೋಣ ಅಂತೇಳಿ ಲುಲು ಹೈಪರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಎಂಟರ್ ಆಗಿದ ತಕ್ಷಣ ಅಲ್ಲಿ ಒಬ್ಬರು ಸ್ಕೆಚ್ ಮಾಡ್ತಿದ್ರು. ಸೊ ಸ್ಕೆಚ್ ಬಗ್ಗೆ ಸ್ವಲ್ಪ ನೋಡೋಣ ಹೇಗೆ ಏನು ಅಂತ ಕೇಳೋಣ ಅಂತ ಹೋದ್ವಿ. ಅವರು ಪರ್ ಪರ್ಸನ್ಗೆ ತೌಸಂಡ್ ರುಪೀಸ್ ಅಂತ ಹೇಳಿದ್ರು. ಫ್ಯಾಮಿಲಿ ಫೋಟೋ ಏನಾದ್ರು ಮಾಡಿಸೋಣ ಅಂತ ಹೋಗಿ ಕೇಳಿದ್ದು. ಪರ್ ಪರ್ಸನ್ಗೆ ತೌಸಂಡ್ ಅಂತ ಹೇಳಿದ್ರು. ಮತ್ತು ಅದು ಡಿಪೆಂಡ್ಸ್ ಆನ್ the size ಅಂತೆ, ಫ್ರೇಮ್ ಯಾವ್ದು ಸೆಲೆಕ್ಟ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್. ಬಟ್ ಬಟ್ ತುಂಬ ಚೆನ್ನಾಗಿತ್ತು, ರಿಯಲಿಸ್ಟಿಕ್ ಆಗಿತ್ತು ಅದು. ಲುಲು ಹೈಪರ್ ಮಾರ್ಕೆಟ್ಗೆ ಹೋಗೋ ಪ್ಲ್ಯಾನ್ ಇದ್ದರೆ ವೀಕ್ ಡೇಸಲ್ಲೇ ಹೋಗಿಬಿಡಿ, ವೀಕೆಂಡ್ಸಲ್ಲಿ ಹೋಗೋ ಪ್ಲ್ಯಾನ್ ಇಟ್ಕೋಬೇಡಿ. ನೋಡಿ, ಈ ಸೆಕ್ಷನ್ ಎಲ್ಲ ನಮಗೆ ಫುಲ್ಲು ಖಾಲಿ ಇತ್ತು. ಪೀಸ್ಫುಲ್ಲಾಗಿ ನಾವು ಶಾಪ್ ಮಾಡಿದ್ವಿ. ಏನು ಬೇಕು ಮನೆಗೆ, ಏನು ಬೇಕು ಬೇಡ ಅಂತ ನೋಡಿ ಆರಾಮಾಗಿ ಶಾಪ್ ಮಾಡಿದ್ವಿ. ಬಟ್ ರೈಸ್ ಸೆಕ್ಷನ್ಗೆ ಹೋದಾಗ ಫುಲ್ಲು ಜನ ಅಂದರೆ ಜನ ಇದ್ದರು, ಫುಲ್ಲು ರಶ್ ಆಗಿತ್ತು, ತುಂಬ ರಶ್ ಇದ್ದರು. ಪೀಸ್ಫುಲ್ಲಾಗಿ ನೋಡೋಕ್ಕಾಗಿಲ್ಲ, ತೊಗೊಳಕ್ಕಾಗಿಲ್ಲ. ಅಲ್ಲಿ ಹೇಗೆ ಅಂದರೆ ರೈಸ್ ಅವರೇ ಕೊಡ್ತಾರೆ, ವೇ ಮಾಡಿಬಿಟ್ಟು ಅವರೇ ಕೊಡ್ತಾರೆ. ನಾವು ಹೋಗಿ ಹಾಕ್ಕೊಳ್ಳೋಕ್ಕೆ ಎಲ್ಲ ಬಿಡೋದಿಲ್ಲ ಅವರು. ಸೊ ಒಬ್ಬೊಬ್ಬರಿಗೆ ಅವರು ಕೊಟ್ಟು ಇದು ಮಾಡೋಷ್ಟರಲ್ಲೇ ಒಬ್ಬರಿಗೆ ಫಿಫ್ಟೀನ್ ಮಿನಿಟ್ಸ್ ತೊಗೋತಾಯಿದ್ರು ಅವರು. ಸೊ ತುಂಬ ಟೈಮ್ ಆಗ್ತಿತ್ತು. ನನ್ನ ಮಗಳಿಗೆ ಫೀಡ್ ಮಾಡೋಣ ಅಂತ ಹೇಳಿ ಮತ್ತೆ ಎಕ್ಸಿಟಿಂದ ಹೊರಗೆ ಬಂದು ಫಸ್ಟ್ ಫ್ಲೋರಲ್ಲಿ ಫೀಡ್ ಮಾಡಿ, ಫೀಡಿಂಗ್ ರೂಮ್ ಇರೋದು ಫಸ್ಟ್ ಫ್ಲೋರಲ್ಲಿ, ಮತ್ತೆ ಫೀಡಿಂಗ್ ಮಾಡಿ ಮತ್ತೆ ಕೆಳಗೆ ಬಂದು ಸುಸ್ತಾಗಿಬಿಡ್ತು. ಏನಾದರೂ ತಿನ್ನೋಣ ಅಂತೇಳಿ ಹೋದ ಹೋದರೆ ಮತ್ತೆ ಫುಲ್ಲು ರಶ್ ಇದ್ದಾರೆ, ಟೇಬಲ್ಸ್ ಕೂಡ ಖಾಲಿ ಇಲ್ಲ, ಅಷ್ಟು ರಶ್ ಇದ್ದರು. ಮತ್ತು ಏನು ಮಾಡೋದು, ತಿನ್ನಲೇಬೇಕಲ್ವ, ತಿನ್ನಬೇಕು ಅಂಥೇಳಿ ಮತ್ತು ವೆಯ್ಟ್ ಮಾಡಿ ಒಬ್ಬರು ಟೇಬಲ್ ಹತ್ರ ಅವರು ತಿನ್ನೋವರೆಗೂ ಇದ್ದು ಒಂದು ಫೈವ್ ಟೆನ್ ಮಿನಿಟ್ಸ್ ಅವರು ತಿನ್ನೋದಕ್ಕೆ ಟೈಮ್ ತೊಗೊಂಡ್ರು. ಅವರು ಆಮೇಲೆ ವೆಯ್ಟ್ ಮಾಡಿ ನಾವು ಟೇಬಲ್ ಆಕ್ಯುಪೈ ಮಾಡಿಕೊಂಡು ಅಲ್ಲಿ ಕೂತ್ಕೊಂಡು ಸಿಂಪಲ್ಲಾಗಿ ಪಾನಿಪುರಿ ಮತ್ತು ಇದು ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ವಿ. ಅದು ಬರೋವರೆಗೂ ಸ್ವಲ್ಪ ಪೀಸ್ಫುಲ್ಲಾಗಿ, ತುಂಬ ಕಾಲು ನೋವಾಗ್ತಿತ್ತು, ಆರಾಮಾಗಿ ಕೂತ್ಕೊಂಡು ತಿಂದ್ವಿ. ನನ್ನ ಮಗಳು ಅವಳ ಪಾಡಿಗಳು, ಅವಳಿಗೆ ಒಂದು ಸ್ಪೂನ್ ಕೊಟ್ಟಿದ್ವಿ, ಆಟ ಆಡ್ತಿದ್ದಾಳೆ ಅವಳ ಪಾಡಿಗೆ ಅವಳು.
ಮತ್ತು ಇಲ್ಲಿ ನೋಡಿ ಪಿಕ್ಕಲ್ಸು, ಇಲ್ಲಿ ಜಾಮ್ಸ್ ಎಲ್ಲ ಇದೆ. ನಿಮಗೆ ಯಾವ ವೆರೈಟಿ ಬೇಕು, ಡ್ರೈ ಫ್ರೂಟ್ಸು, ಸ್ಟ್ರಾಬೆರಿ, ಪೈನ್ಯಾಪಲ್ ಎಲ್ಲ ಜಾಮ್ಸ್ ಸಿಗುತ್ತೆ ಇಲ್ಲಿ. ಇದು ಯಾವುದೋ ಅರಾಬಿಕ್ ಸ್ವೀಟ್ ಅಂತೆ, ನಂಗೆ ಗೊತ್ತಿಲ್ಲ. ನೋಡೋಕ್ಕೆ ಡಿಫ್ರೆಂಟಾಗಿತ್ತು, ಟ್ರೈ ಮಾಡಿಲ್ಲ ನಾನು. ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಏನೋ ತಿನ್ನಬೇಕು ಅನಿಸಿಲ್ಲ, ಅದಕ್ಕೆ ಟ್ರೈ ಮಾಡಿಲ್ಲ. ಮತ್ತು ಅಲ್ಲಿಂದ ಫೈನಲಾಗಿ ಹೈಪರ್ ಮಾರ್ಕೆಟ್ ಶಾಪಿಂಗ್ ಮುಗೀತು, ಹೊರಗೆ ಬಂದ್ವಿ. ಅಲ್ಲೇ ಡೈಮಂಡ್ ಶಾಪ್ ಇತ್ತು. ಏನೋ ಡಿಸ್ಕೌಂಟ್ ಇದೆ, ಆಫರ್ ಇದೆ, ನೋಡಿ ಬನ್ನಿ ಅಂತ ಹೇಳಿದ್ರು. ನೋಡೋಣ ಅಂತ ಹೋದ್ವಿ. ನನ್ನ ಮಗಳಿಗೆ ಇಯರ್ ಸ್ಟಡ್ ಏನಾದರೂ ಎಷ್ಟಾಗುತ್ತೆ ವಿಚಾರಿಸೋಣ ಅಂತ ಹೋಗಿದ್ದು. ವಿಚಾರಿಸ್ಕೊಂಡು ಮತ್ತು ಅಲ್ಲಿ ಏನು ಬೈ ಮಾಡಿಲ್ಲ ನಾವು. ಇದು ನೋಡಿ ರೆಫ್ರಿಜರೇಟರು ಎಲ್ಲ ಸೇಲಲ್ಲಿತ್ತು. ಅದು ಏನು ಡಿಸ್ಪ್ಲೇ ಪೀಸೇ ಕೊಡ್ತಾರಾ ಇಲ್ಲ ಬೇರೆ ಪೀಸ್ ಕೊಡ್ತಾರಾ ಗೊತ್ತಿಲ್ಲ. ಫುಲ್ ಡೆಂಟ್ ಆಗಿತ್ತು ಅದು. ತುಂಬ ಕಮ್ಮಿ ಪ್ರೈಸ್ಗೆ ಎಲ್ಲ ಇಟ್ಟಿದ್ದರು. ಡಿಸ್ಪ್ಲೇ ಡಿಸ್ಪ್ಲೇ ಪೀಸೇ ಕೊಡ್ಬೋದು, ಅದು ಗೊತ್ತಿಲ್ಲ, ವಿಚಾರಿಸ್ಬೇಕು. ಮತ್ತು ಅಲ್ಲಿಂದ ಆಪೋಸಿಟಲ್ಲೇ ಡೆಕತ್ಲಾನ್ ಇತ್ತು. ಡೆಕತ್ಲಾನ್ಗೆ ನನ್ನ ಹಸ್ಬೆಂಡ್ಗೆ ಜಿಮ್ ಹೋಗ್ತಾರಲ್ವ, ಅದಕ್ಕೆ ಅವ್ರಿಗೆ ಸ್ವಲ್ಪ ಟ್ರ್ಯಾಕ್ ಸೂಟ್ಸ್ ಏನಾದರೂ ನೋಡೋಣ ಅಂತ ಹೋಗಿದ್ದು. ಡೆಕತ್ಲಾನಲ್ಲಿ ಕೂಡ ಏನು ಬೈ ಮಾಡಿಲ್ಲ. ಆನ್ಲೈನಲ್ಲೇ ಬೆಸ್ಟ್ ಆಫರ್ ಸಿಗುತ್ತೆ ನಿಮಗೆ. ಡೆಕತ್ಲಾನ್ ಡೈರೆಕ್ಟ್ ಶಾಪಿಂಗ್ ಎಲ್ಲ ನಮಗೆ ಜಾಸ್ತಿ ಅನ್ನಿಸ್ತು. ಮತ್ತು ಲೂಲು ಫ್ಯಾಷನ್ ಸ್ಟೋರ್ಗೆ ಹೋದ್ವಿ ಮೇಲೆ ಟಾಯ್ಸ್ ನೋಡೋಣ ಅಂತ. ಅವಳಿಗೆ ಒಂದೇ ಒಂದು ಟಾಯ್ ತೊಗೊಂಡ್ವಿ ಅಷ್ಟೇ. ಮತ್ತು ಬ್ಯಾಗ್ಸ್ ಆಫರ್ ಇತ್ತು. ಬ್ಯಾಗ್ಸಲ್ಲಿ up to seventy percent off ಇತ್ತು. ತುಂಬ ಚೆನ್ನಾಗಿತ್ತು ಬ್ಯಾಗ್ಸ್ ಎಲ್ಲ, ಕಲೆಕ್ಷನ್ಸು ತುಂಬ ಜಾಸ್ತಿ ಇತ್ತು. ತುಂಬ ಇಷ್ಟ ಆಯಿತು ಬ್ಯಾಗ್ಸಲ್ಲಿ ಮಾತ್ರ. ಯಾರಾದರೂ ಬೈ ಮಾಡಬೇಕಂದ್ರೆ ಹೋಗಿ ಬೈ ಮಾಡ್ಬೋದು. ಬ್ರ್ಯಾಂಡೆಡ್ ಬ್ಯಾಗ್ಸ್ ಎಲ್ಲ ಆಫರ್ ಇದ್ದಿದ್ದು. ಮತ್ತು ನಾನು ಇಲ್ಲಿ ಒಂದು ಬ್ಯಾಗ್ ಬೈ ಮಾಡಿದೆ ನೋಡಿ, ಇದೇ ಬ್ಯಾಗ್ ಅದು. ನನ್ನ ಮಗಳದ್ದು ಹಾಸ್ಪಿಟಲ್ ರೆಕಾರ್ಡ್ಸ್ ಏನಿದೆ ಎಲ್ಲ ಹಾಸ್ಪಿಟಲ್ ಬ್ಯಾಗ್ ಅಂತಲೇ ಒಂದಿರಬೇಕು ಅಂತ ಅವಳಿಗೆ ಹಾಸ್ಪಿಟಲ್ ರೆಕಾರ್ಡ್ಸ್ ಎಲ್ಲ ಇಟ್ಕೊಳ್ಳೋಕ್ಕಂತ ಇದೊಂದು ಬ್ಯಾಗ್ ಬೈ ಮಾಡಿದೆ. ಇದು ಇಯರ್ ಸ್ಟಡ್ಸು ಎಲ್ಲ ಕಲೆಕ್ಷನ್ಸ್ ಚೆನ್ನಾಗಿತ್ತು ಲುಲು ಫ್ಯಾಷನ್ ಸ್ಟೋರಲ್ಲಿ. ಅದು ಬಂದು ಫಸ್ಟ್ ಫ್ಲೋರಲ್ಲಿರೋದು.
ಮತ್ತು ಕ್ಲಿಪ್ಸ್ ಎಲ್ಲ ಚೆನ್ನಾಗಿತ್ತು, ವೆರೈಟೀಸ್ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇತ್ತು ಕ್ಲಿಪ್ಸ್. ಅದೊಂದು ಸ್ವಲ್ಪ ಬೈ ಮಾಡಿದ್ವಿ, ನಾನು ಅಮ್ಮ ಇಬ್ಬರು ತೊಗೊಂಡ್ವಿ. ನನ್ನ ಮಗಳು ಅವಳಿಗೂ ಬೇಕು ಅಂತ ಅವಳು <laughs> ಸೆಲೆಕ್ಟ್ ಮಾಡ್ತಾಯಿದ್ಲು. ಅವಳು ಯಾವುದೋ ಒಂದು ತಗೊಂಡ್ಲು ರ್ಯಾಂಡಮಾಗಿ. ಸೊ ಅದನ್ನೇ ನಾವು ಬೈ ಮಾಡಿದ್ವಿ. ಇದು ನೋಡಿ ಕೆಳಗೆ ಬಂದ್ವಿ, ಎಲ್ಲ ಮುಗೀತು, ಕೆಳಗೆ ಬಂದ್ವಿ. ಪಾಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಇಲ್ಲಿ, ಡಿಸೈನ್ಸ್ ಎಲ್ಲ. ಮತ್ತು ಇಲ್ಲೊಂದು ಪಾಟ್ ತೊಗೊಂಡ್ವಿ, ವಾಸ್ತು ಗಿಡ ತೊಗೊಂಡ್ವಿ. ಚೆನ್ನಾಗಿದೆ ಇಲ್ಲಿ ಎಲ್ಲ ಕಲೆಕ್ಷನ್ಸು. ಮತ್ತು ಎಲ್ಲ ಮುಗೀತು ನಮ್ಮದು. ಟೈಮ್ ಹೋಗಿದೆ ಗೊತ್ತಾಗಿಲ್ಲ, ನೈನ್ ನೈನ್ ಆಯಿತು ಟೈಮು. ಮತ್ತು ಅಲ್ಲಿಂದ ಕ್ಯಾಬ್ ಕೂಡ ಸಿಗೋದು ಕಷ್ಟ ನಿಮಗೆ, ನೈಟ್ ಆಗಿಬಿಟ್ರೆ ಲುಲು ಮಾಲಿಂದ ಕ್ಯಾಬ್ ಸಿಗೋದಿಲ್ಲ. ಯಾರಾದರೂ ಹೋಗೋ ಹಾಗಿದ್ರೆ ಬೆಳಗ್ಗೆ ಹೋಗಿ ಬೇಗ ಬಂದುಬಿಡಿ. So thank you for watching, bye.